ನಮಸ್ತೆ ರೈತ ಬಂದವರೇ, ಆ ಕಾಡಂದಿ ಸಮಸ್ಯೆಗೆ ಆ, ಮ- ಅದಕ್ಕೊಂದು ಪರಿಹಾರ ಅಂತಾನೆ ಕಂಡುಹಿಡ್ಕೊಂಡಿರ್ತಕ್ಕಂಥ ನಮ್ಮ ದೇವೇಂದ್ರಪ್ಪ ಅವರು. ಸೊ ಅವರಿಂದನೇ ಅವರು ಎಕ್ಸ್ಪ್ಲನೇಷನ್ ಮಾಡ್ತಾರೆ, ಯಾವ ತರ ಯೂಸ್ ಮಾಡಿದ್ರು, ಬಳಕೆ ಮಾಡಿದ್ರು ಎಲ್ಲ ಅವರಿಂದನೇ ಕೇಳೋಣ.
ಸರ್, ಮುಂಚೆ ನಮಗೆ ತುಂಬಾ ತೊಂದರೆ ಇತ್ತು, ಕಳ್ಳದಿ ತುಂಬಾ ಸಮಸ್ಯೆ ಇತ್ತು. ಏನ್ ಹೊಲನೆಲ್ಲ ತುಂಬಾ ಹಾಳು ಮಾಡ್ತಾ ಇದ್ವು. ಆದ್ರೆ ಈಗ ಡಾಕ್ಟರ್ ಬ್ರಾಂಡ್ ಯೂಸ್ ಮಾಡಕ್ಕಿದ್ಮೇಲೆ ಆ ಈ ವರ್ಷ ಯೂಸ್ ಮಾಡ್ತಾ ಇದೀನಿ. ಇದುವರೆಗೂ ಒಂದು ಹಂದಿಗಳು ಕೂಡ ನಮ್ಮ ಹೊಲದಲ್ಲಿ ಕಾಲಿಟ್ಟಿಲ್ಲ.
ಹ್ಮ್ ಹ್ಮ್.
ತುಂಬಾ ಹಂದಿಗಳು ಇರುತ್ತಂತ ಪ್ರದೇಶ ಇಲ್ಲಿ, ಆದ್ರೂ ಕೂಡ ಒಂದು ಹಂದಿಗಳು ಕೂಡ ಇದುವರೆಗೂ ಬಂದಿಲ್ಲ.
ಓಕೆ, ಯಾವ ತರ ಯೂಸ್ ಮಾಡಿದ್ರಿ, ಏನೇನ್ ಹಾಕಿದ್ರಿ ನೀವು?
ಸರ್, ಇದು ಡಾಕ್ಟರ್ ಬ್ರ್ಯಾಂಡ್ ಒಂದು ಒಂದು ಮೂರ್ ಕೆಜಿ ಪೌಡ್ರು, ಎಕರೆಗೆ ಮೂರ್ ಕೆಜಿ ಪೌಡ್ರು.
ಹ್ಮ್ ಹ್ಮ್.
ಆಮೇಲೆ ಡಾಕ್ಟರ್ ಮುಳ್ಳು ಕೊಟ್ಟಿದ್ರು.
ಓಕೆ.
ಆಮೇಲೆ ಇದರಲ್ಲಿ ಪೌಡರ್ ಅಲ್ಲಿ ಒಂದು ಲಿಕ್ವಿಡ್ ಬರುತ್ತೆ, ಅದನ್ನ ಒಂದೂವರೆಕಿಂತ ಎರಡು ಕೆಜಿ ಮೆಕ್ಕೆಜೋಳದಲ್ಲಿ ಕಲಸಿ ಅಲ್ಲಲ್ಲಿ ಸುತ್ತ ಅಡಿಕೆ ತಟ್ಟೆಯಲ್ಲಿ ಇಟ್ಟಿದ್ವಿ.
ಹ್ಮ್ ಹ್ಮ್.
ಆಮೇಲೆ ಈ ಪೌಡರ್ನ ಸುತ್ತು ರಂಗೋಲಿ ತರ ಹಾಕಿದೀವಿ ನಾವು.
ಹ್ಮ್
ಹಾಗಾಗಿ ಏನು ತೊಂದರೆ ಆಗಿಲ್ಲ ನಮಗೆ.
ಓಕೆ.
ಮತ್ತೆ ಕಾಡು ಪ್ರಾಣಿಗಳಿಗೂ ಏನ್ ತೊಂದರೆ ಇಲ್ಲ, ಪಕ್ಷಿಗಳಿಗೂ ಏನ್ ತೊಂದರೆ ಇಲ್ಲ.
ಹ್ಮ್. ಓಕೆ.
ಆ, ನಮಿಗೂ ಕೂಡ ಯಾವುದೇ ರೀತಿಯ ತೊಂದರೆ ಆಗಿಲ್ಲ ಇದರಿಂದ.
ಸೊ ಹಾಕಿದ್ಮೇಲೆಲ್ಲ ಯಾವ ತರ ಹೇಗಿದೆ ನಿಮಗೆ ಈಗೆಲ್ಲ?
ಹಾಕಿದ್ಮೇಲೆ ಹೇಳಿದ್ವಲ್ಲ ಸರ್, ಏನು ಯಾವ್ದು ಕೂಡ ಹಂದಿಗಳು ಕೂಡ ಯಾವ್ದು ಬಂದಿಲ್ಲ ನಮ್ಮ ಹೊಲದಲ್ಲಿ, ಜಮೀನಲ್ಲಿ. ಆ, ಬೇರೆ ಏನು ತೊಂದರೆ ಇಲ್ಲ.